ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಅಕ್ಟೋಬರ್ ತಿಂಗಳ ಎರಡು ರಾಶಿಗಳ ಭವಿಷ್ಯವನ್ನು ನೋಡೋಣ. ಮೊದಲು ಎರಡು ರಾಶಿಗಳಲ್ಲಿ ಬಹಳ ವಿಶೇಷವಾಗಿ ಧನುರ್ರಾಶಿ ಹಾಗೆ ಮಕರ ರಾಶಿಯವರ ಫಲಾನುಫಲಗಳನ್ನು ಅಕ್ಟೋಬರ್ ತಿಂಗಳು ಯಾರಿಗೆ ರಾಜಯೋಗ ಇರ್ತಕ್ಕಂಥದ್ದು, ಯಾರಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಯಾವ ರಾಶಿಯವ್ರಿಗೆ ಯಾವ ರಾಶಿಯವರು ಕೇರ್ಫುಲ್ ಆಗಿರ್ಬೇಕಾಗ್ತದೆ, ಎಲ್ಲ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಾವು ನೋಡೋಣ. ಭಾಳ ವಿಶೇಷವಾಗಿ ಮೊದಲು ಧನುರ್ರಾಶಿ ತಗೊಳ್ಳೋಣ. ಧನುರಾಶಿಯವ್ರಿಗೆ ಖಂಡಿತ ರಾಜಯೋಗ ಪ್ರಾಪ್ತಿ ಅಂತ ನಾವು ನೋಡ್ತೀವಿ. ಧನುರಾಶಿಯವ್ರಿಗೆ ವಿಶೇಷವಾಗಿ ಎರಡು ಬದಲಾವಣೆಯನ್ನ ಕಾರ್ಯಗಳನ್ನು ನಾವು ನೋಡೋದು. ಮೊದಲು ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ನೋಡಿ. ಶುಕ್ರ ಒಂಬತ್ತರ ಸ್ಥಾನಕ್ಕೆ ಬರ್ತಾ ಇದೆ. ಜೊತೆಗೆ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮಗೆ ಹತ್ತರ ಸ್ಥಾನಕ್ಕೆ ಬರ್ತಿದೆ. ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನು ತೋರಿಸ್ತಿತ್ತು. ಕೆಲಸ ಕಾರ್ಯಗಳಲ್ಲಿ ಅಷ್ಟು ಬೇಗ ಸುಲಲಿತವಾಗಿ ನಡೀತಾ ಇರಲಿಲ್ಲ. ಯಾವುದೇ ಕಾರ್ಯಗಳು ಅಷ್ಟು ಬೇಗ ಸುಲಲಿತವಾಗಿ ನಡೀದಲೇ ಇಲ್ಲದ ಕಾರಣದಲ್ಲಿ ಸ್ವಲ್ಪ ಸ ನಿಮಗೆ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಮಟ್ಟಿಗೆ ಅಷ್ಟು ಅಭಿವೃದ್ಧಿಯನ್ನು ಕೊಟ್ಟಿಲ್ಲ. ಆದರೆ ಅಕ್ಟೋಬರ್ ತಿಂಗಳು ರಾಜಯೋಗವನ್ನು ಕೊಡುತ್ತಾ, ಬುಧಾದಿತ್ಯ ಯೋಗ ದಶಮ ಸ್ಥಾನದಲ್ಲಿ ಸೂರ್ಯ ಕೂಡ ಅಲ್ಲೇ ಇದೆ. ಬುಧ ನಿಮಗೆ ಅಷ್ಟು ಅಭಿವೃದ್ಧಿಯನ್ನ ಕೊಡದಲೇ ಇದ್ರೂ ಸಹಿತವಾಗಿ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ದಶಮ ಸ್ಥಾನದಲ್ಲಿದೆ. ಹೆಸರು ಕೀರ್ತಿ, ಸರ್ಕಾರದಿಂದ ರಾಜಯೋಗವನ್ನ ಕೊಡ್ತೀರಾ, ಸರ್ಕಾರದಿಂದ ಲಾಭವನ್ನ ನೋಡ್ತೀರಾ. ನಿಮ್ಮ ಕೋರ್ಟು ಕಚೇರಿ ಕೆಲಸಗಳು ಸುಲಲಿತವಾಗಿ ನಡೆಯುತ್ತೆ. ಅತ್ಯಧಿಕವಾದಂಥ ಕೆಲಸ ಕಾರ್ಯಗಳಲ್ಲಿ ಹೈಯರ್ ಪೋಸ್ಟ್ಗೆ ಹೋಗ್ತಕ್ಕಂಥ ಸನ್ನಿವೇಶ ತುಂಬ ಜಾಸ್ತಿ ಇರುತ್ತೆ. ಒಳ್ಳೆಯ ಶುಭ ವಾರ್ತೆಯನ್ನು ಕೇಳ್ತಕ್ಕಂಥದ್ದು ಧನುರಾಶಿಯವ್ರಿಗಿರುತ್ತೆ. ಇನ್ನೊಂದು ವಿಶೇಷ, ನಿಮಗೆ ಲಾಭಸ್ಥಾನದಲ್ಲಿ ಕುಜ ಮೌಢ್ಯನಾಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ವಿಳಂಬತೆಯನ್ನ ತೋರಿಸುತ್ತೆ. ವಿಳಂಬತೆ ಕೇತು ಹನ್ನೊಂದರ ಸ್ಥಾನದಲ್ಲಿ ಚೂರು ನಿಮಗೆ ಕುಜನ ಒಂದು ಬಲ ಬೇಕಾಗುತ್ತೆ. ಯಾಕೆಂದ್ರೆ ಸ್ಟ್ರಾಂಗ್ನೆಸ್ ಜಾಸ್ತಿ ಬೇಕು. ಪಂಚಮಾಧಿಪತಿ ನಿಮ್ಮ ಬುದ್ಧಿ ಸ್ಥಾನ ಅಂತ ನಾವು ನೋಡ್ತೀವಿ. ಅಲ್ಲಿ ಗುರುರಾಹು ಇದೆ. ನಿಮ್ಮ ಬುದ್ಧಿ ಸ್ಥಿಮಿತದಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಅಥವಾ ನಿಮ್ಮ ಬುದ್ಧಿ ಮೌಢ್ಯತೆಯನ್ನು ನೀವೇನಾದರೂ ಉಪಯೋಗಿಸಿದ್ರೆ ಈ ರಾಜಯೋಗದಿಂದ ಸಮಸ್ಯೆ ಬರ್ತಕ್ಕಂಥದ್ದು, ಅಂದರೆ ನಿಧಾನ ಮಂದಗತಿಯಲ್ಲಿ ನಡೆಯುತ್ತೆ. ಶುಕ್ರ ಸಹಿತವಾಗಿ ನೋಡಿ, ನಿಮಗೆ ಶುಕ್ರ ಸಹಿತವಾಗಿ ಒಂಬತ್ತರ ಸ್ಥಾನಕ್ಕೆ ಬಂದಿದೆ. ಭಾಗ್ಯಸ್ಥಾನದಲ್ಲಿ ಶುಕ್ರ ಅತ್ಯಧಿಕವಾದಂಥ ಲಾಭವನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ನೋಡ್ತೀರ. ಅದ್ ಅಧಿಕವಾದಂಥ ಲಾಭ, ಎಲ್ಲ ಕಾರ್ಯಗಳಲ್ಲೂ ಜಯವನ್ನು ಈ ಅಕ್ಟೋಬರ್ ತಿಂಗಳು ಧನುರಾಶಿಯವರಿಗೆ ಅತ್ಯಧಿಕವಾದಂಥ ರಾಜಯೋಗ, ಎಲ್ಲ ಕಾರ್ಯಗಳಲ್ಲೂ ಜಯ. ನಿಮ್ಮ ಪ್ರಯತ್ನ ಇಂಪಾರ್ಟೆಂಟ್.
ಆದಷ್ಟು ಪ್ರಯತ್ನದಿಂದ ಜಯ ಅಂತ ನಾವು ನೋಡ್ತೀವಿ. ಪ್ರಯತ್ನವನ್ನು ಎಷ್ಟೇ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ತದೆ. ನಿಮ್ಮ ಮೌಢ್ಯತೆಯನ್ನು ದೂರ ಮಾಡಿ. ನಿಮ್ಮ ಮೌಢ್ಯತೆ ಅಂದರೆ ಏನೋ ಒಂದು ರೀತಿಯಾಗಿ ಮಂಕು ಕವಿದ ವಾತಾವರಣ ಗುರು ರಾಹು ತಂದುಕೊಡುತ್ತೆ. ಅದ್ರ ಜೊತೆಗೆ ಕುಜ ಮೌಢ್ಯನಾಗದಾಗ ಈ ಒಂದು ಬುದ್ಧಿಯಲ್ಲಿ ಏನೋ ಒಂದು ರೀತಿಯಾದಂಥ ಸಮಸ್ಯೆ ಬರಬಹುದು. ಆದರೆ ನೀವು ಆದಷ್ಟು ಸಹಿತವಾಗಿ ನೀ ಪುರುಷ ಸೂಕ್ತವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಪುರುಷ ಸೂಕ್ತ ನಿಮಗೆ ಬಂದರೆ ಅಥವಾ ಶಿವನ ಅಷ್ಟೋತ್ತರ ಇವೆಲ್ಲವನ್ನು ಪಠಣೆ ಮಾಡೋದ್ರಿಂದ ವಿಶೇಷ ಫಲಪ್ರಾತಿನಿಧ್ಯ. ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ಯಾವಾಗಲೂ ದಿವಸ ಪ್ರತಿ ದಿವಸ ಪುರುಷ ಸೂಕ್ತ ಪಠಣೆಯಿಂದ ಅತ್ಯಧಿಕವಾದಂಥ ರಾಜಯೋಗ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮಾಡ್ತಕ್ಕಂಥ ಕೆಲಸ ಏನಪ್ಪಾ ಅಂದರೆ ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ, ಗಾಯತ್ರಿ ಮಂತ್ರ ಪಠಣೆ ಮಾಡಿ, ಅಭಿವೃದ್ಧಿಯ ಕಾರ್ಯಗಳು ತುಂಬ ಜಾಸ್ತಿ ಆಗ್ತದೆ. ಧನುರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಅಕ್ಟೋಬರಲ್ಲಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಮಕರ ರಾಶಿಯವ್ರಿಗೆ ಏನಾದರೂ ಆಪತ್ತಿದೆಯಾ ನೋಡೋಣ. ಖಂಡಿತವಾಗಿ ಮಕರ ರಾಶಿಯವ್ರಿಗೆ ಒಂದು ರೀತಿಯಾಗಿ ಅಷ್ಟೈಶ್ವರ್ಯ ಲಾಭ ಅಂತ ಕರಿತೀವಿ. ಶುಕ್ರ ಅಷ್ಟಮ ಸ್ಥಾನದಲ್ಲಿದೆ. ಅಷ್ಟಮ ಸ್ಥಾನದಲ್ಲಿ ವಿಶೇಷ ಫಲಪ್ರಾಪ್ತಿ ನಿಧಿಯನ್ನು ಕೊಡುತ್ತಾ ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದೆ. ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯ ಏನಾದರೂ ಕೊಡುತ್ತಾ ಖಂಡಿತವಾಗಿ ನಿಮಗೆ ಸಕಲ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಥವಾ ಅತ್ಯಧಿಕವಾದಂಥ ಲಾಭ ಕೊಟ್ಟರು ಸಹಿತವಾಗಿ ನಿಮಗೆ ಸೂರ್ಯನ ಬಲ ಇಲ್ಲ. ಸೂರ್ಯ ಬಲ ಹೇಗೆ? ಒಂಬತ್ತರ ಸ್ಥಾನದಲ್ಲಿ ಸೂರ್ಯ ಬುಧ ಇದ್ದಾನೆ. ಅಷ್ಟಮಾಧಿಪತಿ ಒಂಬತ್ತರಲ್ಲಿ ಪಿತೃಗಳಿಂದ ಸಮಸ್ಯೆ, ಪಿತೃದೋಷ ಬರ್ತಕ್ಕಂಥ ಸಮಸ್ಯೆ ಜಾಸ್ತಿ ಇರುತ್ತೆ. ಶುಕ್ರ ನಿಮಗೆ ಅತ್ಯಧಿಕವಾಗಿ ಐಶ್ವರ್ಯವನ್ನು ಪ್ರೊವೈಡ್ ಮಾಡ್ಬೋದು, ಎಲ್ಲ ಕೊಡ್ತಕ್ಕಂಥ ಸಾನ್ನಿಧ್ಯ ಬರುತ್ತೆ. ಈ ದಶಮ ಸ್ಥಾನದಲ್ಲಿ ಕುಜ ಮೌಢ್ಯನಾಗಿದ್ದಾನೆ. ಅಷ್ಟು ಉತ್ತಮವಾದ ದಶಮ ಸ್ಥಾನದಲ್ಲಿ ಮೌಢ್ಯನಾಗಿರ್ತಕ್ಕಂಥ ಗ್ರಹಗಳು ನಿಮಗೆ ಹೆಸರು ಕೀರ್ತಿಯಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥದ್ದು, ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು. ಬಾಸ್ ಬಾಸು ನಿಮ್ಮ ಕೆಲಸದಲ್ಲಿ ಮಸ್ಟ್ ಅಂಡ್ should. ಮಕರ ರಾಶಿಯವರು ನೋಡಿ, ನಿಮಗೆ ಎಲ್ಲ ಬರುತ್ತೆ, ಕೆಲಸ ಸಖತ್ತಾಗಿ ಮಾಡ್ತೀರಾ, ಮತ್ತೊಂದು ಮಾಡ್ತೀರಾ, ಕ್ರಿಯೇಟಿವ್ ಆಗಿ ಮಾಡ್ತೀರಾ. ಆದರೆ ನಿಮ್ಮ ಬಾಸಿಂದ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನೀವು ಈ ತಿಂಗಳು ಒಂದು ಅಟ್ಲೀಸ್ಟ್ ಎರಡು ಬಾರಿ ಅಥವಾ ಒಂದು ಬಾರಿ ಆದರೂ ಈ ಶಿವನಿಗೆ ರುದ್ರಾಭಿಷೇಕಗಳನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ಕೂಡ ಈ ಬೆಲ್ಲವನ್ನು ಹಸುಗಳಿಗೆ ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಮನೆಯಲ್ಲಿ ತುಪ್ಪದ ದೀಪವನ್ನು ಉರಿಸಿ. ಮೈಂಡಲ್ಲಿ ಸ್ವಲ್ಪ ವಿಕೋಪತೆ ಹೋಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರೋದ್ರಿಂದ ಕಡಿಮೆ ಆಗ್ತಕ್ಕಂಥದ್ದು, ವಿಪರೀತವಾಗಿ ಸಿಟ್ಟು ಬಂದು ರೋಷಾವೇಶದಿಂದ ಎಲ್ಲ ಕಾರ್ಯಗಳನ್ನು ವಿಳಂಬತೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಈ ಮಕರ ರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ಇರತಕ್ಕಂಥದ್ದು ಭಾಳ ಮುಖ್ಯ.
ಯಾಕೆಂದರೆ ನೋಡಿ, ನಾನೀಗಾಗಲೇ ಹೇಳ್ದಾಗೆ ದುಡ್ಡು ಬರುತ್ತೆ, ಮತ್ತೊಂದು ಬರುತ್ತೆ, ಐಶ್ವರ್ಯ ಬರುತ್ತೆ, ಎಲ್ಲ ಬರುತ್ತೆ. ಆದರೆ ಈ ಪಿತೃದೋಷದಿಂದ ಅಥವಾ ದೇವರ ಆಶೀರ್ವಾದಲೇ ಇಲ್ದಲೇ ಇರ್ತಕ್ಕಂಥ ಕಾರಣದಿಂದ ಸಕಲ ಕಾರ್ಯಗಳು ವಿಳಂಬತೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ ಅಥವಾ ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದು ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಆದಷ್ಟು ಮಕರ ರಾಶಿಯವರು ಪಿತೃಶಾಂತಿ, ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಗಾಯತ್ರಿ ಮಂತ್ರ ಅಥವಾ ಎಕ್ಕದ ಒಂದು ಹೂವಿನ ಸಹಿತವಾಗಿ ಅರ್ಘ್ಯವನ್ನು ಈ ಸೂರ್ಯನಿಗೆ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಮಕರ ರಾಶಿಯವರು ಜಾಗರೂಕತೆ, ವಾಹನದಿಂದ ಇವೆಲ್ಲ ವಿಚಾರಗಳಲ್ಲಿ ಕಷ್ಟ ನಷ್ಟ ಯಾವುದರಿಂದ ಆದರೂ ಬರ್ಬೋದು. ಐಶ್ವರ್ಯ ಬಂದರೂ ಸಹಿತವಾಗಿ ಸ್ವಲ್ಪ ನಷ್ಟಗಳ ಕಾಲ ಪ್ರಮಾಣ ಇರೋದ್ರಿಂದ ವಾಹನದಲ್ಲಿ ಆಗಲಿ ಮತ್ತೊಂದರಲ್ಲಿ ಯಾವುದರಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆದಷ್ಟು ಜಾಗರೂಕತೆಯನ್ನು ವಹಿಸಿದ್ದೆ ಆದಲ್ಲಿ, ನಾನು ಹೇಳಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ವಿಶೇಷವಾದಂಥ ಫಲಪ್ರಾಪ್ತಿ ಅಥವಾ ಕಷ್ಟ ನಷ್ಟಗಳಿಂದ ದೂರ ಆಗ್ತಾ ದೂರ ಆಗ್ತೀರಾ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.